ಗುರಿ ಸಾಧನೆಯ ಸಂಕಲ್ಪ, ಕಠಿಣ ಪರಿಶ್ರಮ, ಶಿಸ್ತು, ಸಮಯ ಪಾಲನೆ ಪ್ರತೀಕವಾಗಿ ಚಂದನ್ ಅವರು ನೃತ್ಯ ತರಬೇತಿ ಸಂಸ್ಥೆಯನ್ನ ಲೋಕಾರ್ಪಣೆ ಮಾಡಿರುವುದು ಸಂತಸದ ವಿಷಯ ಎಂದು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ರ ರುದ್ರ ಮಾಸ್ಟರ್ ಅಭಿಪ್ರಾಯಪಟ್ಟರು. ಪಟ್ಟಣದ ಅಮರಾವತಿ ಬಡಾವಣೆಯಲ್ಲಿ ಮಾಸ್ಟರ್ ಚಂದನ್ ಅವರ ನೇತೃತ್ವದಲ್ಲಿ ಸ್ಥಾಪಿಸಿರುವ ಚಂದನ್ ಡ್ಯಾನ್ಸ್ ಹೌಸ್ ನೃತ್ಯ ಸಂಸ್ಥೆಯನ್ನ ಉದ್ಘಾಟಿಸಿ ಮಾತನಾಡಿ, ಚಂದನ್ ಅವರು ಕಡು ಬಡತನದಲ್ಲಿ ಅರಳಿದ ಪ್ರತಿಭೆ. ಅವರು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುವ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿ ಬಂದಿದ್ರು. ಗುರಿ ಸಾಧನೆಗಾಗಿ ಅವರು ನಿರಂತರ ಶ್ರಮ ಪಡ್ತಿದ್ರು. ಅದರ ಪ್ರತಿಫಲ ಇಂದು ಅವರೇ ಡ್ಯಾನ್ಸ್ ತರಬೇತಿ ಸಂಸ್ಥೆ ಸ್ಥಾಪಿಸುವಂತಾಗಿದೆ ಎಂದರು. ಸಾರ್ವಜನಿಕರಲ್ಲಿ ದೈಹಿಕ, ಮಾನಸಿಕ ಮತ್ತು ಆರೋಗ್ಯ ಸ್ವಾಸ್ಥ್ಯ ಕಾಪಾಡಲು ನೃತ್ಯವು ಸಹಕಾರಿಯಾಗುತ್ತೆ. ಆದ ಕಾರಣ ಪ್ರತಿಯೊಬ್ಬರೂ ಚಂದನ್ ಡ್ಯಾನ್ಸ್ ಹೌಸ್ ತರಬೇತಿ ಸಂಸ್ಥೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು. Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Okay. Good morning, Namaskara. Today we are here for the inauguration of Chandan and Chetan's dance class, the dance school. Now, Chetan and Chandan here are very good dancers. Chandan has been selected as one of the best dancers in Dance Karnataka Dance. He has won many prizes. As you can see, there are many trophies and many more below. So I wish them all the best and success in their venture and success in future. And I am sure they will do well. All the best to you. And also I should mention their mother, Jyoti, who has worked very hard for last so many years to bring them up from a very ordinary state and to bring them up to the stage and make them successful in life. Thank you very much.
Hi, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ರುದ್ರ. ಚಂದನ್ ಬಗ್ಗೆ ಹೇಳಬೇಕಂದ್ರೆ, ಅವನ ಕಾಲ ಮೇಲೆ ನಿಂತ್ಕೊಂಡು ಇವಾಗ ಕಷ್ಟಪಟ್ಟು ಅವನು ಓನಾಗಿ ಡ್ಯಾನ್ಸ್ ಸ್ಟುಡಿಯೋ ಮಾಡಿದ್ದಾನೆ, ಚಂದನ್ ಡ್ಯಾನ್ಸ್ ಹೌಸ್ ಅಂತ. ಚಂದನ್ ನಾವು DKDಲೇ ನೋಡಿದ್ದು. ಸಖತ್ ಹಾರ್ಡ್ ವರ್ಕ್. ಅವ್ನು ಮೆಗಾ ಆಡಿಷನಲ್ಲಿ ಲಾಂಚ್ ಪರ್ಫಾರ್ಮ್ ಮಾಡಿದಾಗ ನಮಗೆಲ್ಲ ಶಾಕ್ ಆಗೋಯ್ತು, ಏನು ಹಿಂಗೆ ಸಖತ್ತಾಗಿ ಮಾಡ್ತಾನೆ, ಈ ಸೂಪರಾಗಿ ಡ್ಯಾನ್ಸ್ ಮಾಡ್ತಾನೆ ಅಂತ. ಅದಾದಮೇಲೆ ಅವ್ನ ಜರ್ನಿ ಹೇಗಿತ್ತು ಅಂದರೆ, ಫಿನಾಲೆವರೆಗೂ ಬಂದ. ಅದಾದಮೇಲೆ ಅವ್ನ ಕೆಲಸ, ನಾವು ಹೈದರಾಬಾದಲ್ಲಿ ಇನ್ನೊಂದು ಶೋ ಮಾಡ್ತಿದ್ವಿ, ಅಲ್ಲಿ ಅವ್ನ ಕೆಲಸ ಏನು ಅಂತ ನಮಗೆ ಗೊತ್ತಾಗಿದ್ದು. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕರ್. 3 ತಿಂಗಳು ಕೆಲಸ ಮಾಡಿದ್ದೀವಿ, ಡೇ ಆ್ಯಂಡ್ ನೈಟ್ ಎಡಿಟ್ ಮಾಡ್ತಾನೆ, ಹೇಳ್ಕೊಟ್ರೆ ಅದನ್ನು ಅವನೇ ನಿಂತ್ಕೊಂಡು ಮಾಡಿಸ್ತಾನೆ, ಇಲ್ಲ ಕಂಪೋಸ್ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ತುಂಬ ಒಳ್ಳೆ ಟ್ಯಾಲೆಂಟೆಡು.
ಇಲ್ಲಿ ಕೋಲಾರ ಮುಳ್ಬಾಗಲ್ ಹತ್ರ, ಬಂಗಾರಪೇಟೆ ಹತ್ರ ಯಾರ್ಯಾರಿಗೆ ಡ್ಯಾನ್ಸ್ ಸ್ಟುಡಿಯೋ ಸರ್ಚ್ ಮಾಡ್ತಿದ್ದೀರಾ, ಹುಡುಕ್ತಾ ಇದ್ದೀರಾ, ಸೇರ್ಕೊಬೇಕು ಅಂದ್ಕೊಂಡ್ರೆ ದಯವಿಟ್ಟು ಚಂದನ್ ಕ್ಲಾಸಿಗೆ ಸೇರ್ಕೊಳ್ಳಿ. ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಅಥವಾ ನಿಮಗೆಲ್ಲ ಡೀಟೇಲ್ಸ್ ಸಿಗತ್ತೆ. ಇಲ್ಲಿ ಬಂದು ಜಾಯ್ನ್ ಆಗಿ, ನಿಮ್ಗೆ ಒಂದು ಒಳ್ಳೆ ಫ್ಯೂಚರ್ ಇದೆ. ಆಮೇಲೆ ನೀವು DKDಗೆ ಬರಬೇಕು ಅಥವಾ ಬೇರೆ ಕಡೆ ರಿಯಾಲಿಟಿ ಶೋ ಮಾಡಬೇಕು ಅಂದ್ಕೊಂಡಿದ್ದೀರಾ, ಈ ಸ್ಟುಡಿಯೋಗೆ ಬಂದರೆ 100% ನಾನು ಹೇಳ್ತೀನಿ, ನಾನು ಗ್ಯಾರಂಟಿ ಹೇಳ್ತೀನಿ, ಇಲ್ಲಿ ಮಕ್ಕಳನ್ನ ರೆಡಿ ಮಾಡಿ ಆ ಮಕ್ಕಳನ್ನ ಆ ಲೆವೆಲ್ವರೆಗೂ ತೊಗೊಂಬರೋ ಕೆಪಾಸಿಟಿ ಚಂದನ್ಗೆ ಅವ್ರ ಅಣ್ಣಾಗಿದೆ. ಅಣ್ಣನೂ ಅಷ್ಟೇ, ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ಅಣ್ಣ ಪರ್ಫಾರ್ಮ್ ಮಾಡಿದ್ರು. ನಾವು ಅವಾಗ ಏನು ಸೈಲೆಂಟ್ ಆಗಿದ್ದಾರೆ, ಏನು ಮಾತಾಡಲ್ಲ, ಸುಮ್ಮನೆ ತಲೆ ಬಗ್ಗಿಸ್ಕೊಂಡಿರ್ತಾರೆ ಅಂತ. ಅವಾಗ ಇವರಿಬ್ರು ಪರ್ಫಾರ್ಮ್ ಮಾಡಿದ್ ನೋಡಿ ಅಲ್ಲಿರೋ ಎಲ್ಲ ಕೊರಿಯೋಗ್ರಾಫರ್ಸ್ಗೆ, ಜಡ್ಜಸ್ಗೆ ಎಲ್ಲರಿಗೂ ಶಾಕ್ ಆಯಿತು. ತುಂಬ ಒಳ್ಳೆ ಟ್ಯಾಲೆಂಟೆಡ್ ಇಬ್ಬರು. ಆಮೇಲೆ ಅವ್ರ ತಂದೆ ತಾಯಿಗೆ ಆ್ಯಕ್ಚುಲಿ ಹ್ಯಾಟ್ಸ್ ಆಫ್ ಹೇಳಬೇಕು. ಇಬ್ಬರನ್ನೂ ಡ್ಯಾನ್ಸ್ ಕ್ಲಾಸಿಗೆ ಸೇರಿಸಿ ಅವ್ರನ್ನ ಇಲ್ಲಿವರೆಗೂ ಕರ್ಕೊಂಬಂದು ಅವ್ರಿಗೆ ಸಪೋರ್ಟ್ ಮಾಡಿ ಡ್ಯಾನ್ಸ್ ಸ್ಟುಡಿಯೋ ಮಾಡಿ ಎಲ್ಲ ಮಾಡಿಕೊಟ್ಟಿದ್ದಾರೆ. ಅವರಿಬ್ಬರು ಅವ್ರ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಸ್ಟುಡಿಯೋ ಮಾಡಿದ್ದಾರೆ. ದಯವಿಟ್ಟು ಈ ಸರೌಂಡಿಂಗಲ್ಲಿ ಯಾರ್ಯಾರು ಇದ್ದೀರಾ ಬಂದು ಡ್ಯಾನ್ಸ್ ಕ್ಲಾಸಿಗೆ ಸೇರ್ಕೊಳ್ಳಿ, ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ. ಪ್ಲೀಸ್ ರಿಕ್ವೆಸ್ಟ್ ಇದು. Thank you so much. Thank you.